Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರ್ ಆಗಿದ್ದೀರ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇವತ್ತಿನ ಈ ವಿಡಿಯೋ ತುಂಬ ವಿಶೇಷವಾಗಿರುವಂಥದ್ದು, ಹಾಗೆ ಎಲ್ಲರ ಕನಸಿನ ಒಂದು ಮನೆಯನ್ನು ನಾವು ತಗೊಳ್ಬೇಕಾದ್ರೆ ಸೊ ಈ ಒಂದಷ್ಟು ಮಾಹಿತಿಗಳು ನಿಮಗೆ ಖಂಡಿತವಾಗ್ಲೂ ಬೇಕೇ ಬೇಕಾಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಏನೆಲ್ಲ ಈ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ, ಈ ಯೋಜನೆಗೆ ನಾವು ಪಾಲ್ಗೊಳ್ಬೇಕಾದ್ರೆ ಯಾವ ರೀತಿ ನಾವು ಏನೆಲ್ಲ ದಾಖಲಾತಿಗಳನ್ನ ತಗೊಳ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಾನು ಹೇಳಬೇಕಾದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆಗ ನಿಮಗೆಲ್ಲ ಮಾಹಿತಿಗಳು ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಅನ್ನೋದು ಇವತ್ತಿನ ಈ ವಿಡಿಯೋದ ವಿಶೇಷ. ಸೊ ಮೊದಲನೇದಾಗಿ ಇಲ್ಲಿ ಉಚಿತ ಮನೆಗೆ ಅರ್ಜಿ ಸಲ್ಲಿಸಿ ಅಂತ ನಮಗೆ ರಾಜ್ಯ ಸರ್ಕಾರದಿಂದ ಬಂದಿದೆ. ಈ ಒಂದು ಯೋಜನೆಯ ಹೆಸರು ರಾಜೀವ್ ಗಾಂಧಿ ಆವಾಸ್ ಯೋಜನೆ ಅಂತ. ಈ ಒಂದು ಆವಾಸ್ ಯೋಜನೆಯಲ್ಲಿ ನಮ್ಮ ಕನಸಿನ ಮನೆಯನ್ನು, ಅಂದರೆ ಬೆಂಗಳೂರಲ್ಲಿ ಇರುವಂಥವ್ರು ಎಲ್ಲರೂ ಕೂಡ ತುಂಬ ಆಸೆಯಿಂದ ನಾವು ಒಂದು ಮನೆ ಕಟ್ಟಬೇಕು, ನಮ್ಮದು ಆದಂಥ ಒಂದು ಸ್ವಂತ ಸೂರಿರಬೇಕು ಅನ್ನೋ ಆಸೆ ಪಡುವಂಥವರಿಗೆ ಒಂದು ಮಿನಿಮಮ್ ಒಂದು ಮನೆ ತೊಗೊಳ್ಬೇಕಾದ್ರೂ ಒಂದು 40ರಿಂದ 50 ಲಕ್ಷಗಳ ಒಂದು ಬಜೆಟ್ ಇರುವಂಥದ್ದನ್ನು ನಾವು ತೊಗೊಳ್ಬೇಕಾಗುತ್ತೆ. ಸೊ ಆ ರೀತಿ ಇರುವಂಥದ್ದು ಎಲ್ಲರಲ್ಲೂ ಕೂಡ ಆ ಕನಸನ್ನು ನಾವು ನನಸು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಆ ಕನಸನ್ನ ನನಸು ಮಾಡ್ಕೋಬೇಕಾಗಂತ ಬೇಕಾಗಿರುವಂತಹದ್ದು ನಮಗೆ ಇರುವಂಥ ಆಸೆಗೆ ಇಲ್ಲಿ ನಮಗೆ ರಾಜ್ಯ ಸರ್ಕಾರದಿಂದ ಒಂದು ಒಳ್ಳೆಯ ಯೋಜನೆಯನ್ನು ಕೊಟ್ಟಿದೆ. ಈ ಯೋಜನೆಯ ಹೆಸರೇ ರಾಜೀವ್ ಗಾಂಧಿ ಆವಾಸ್ ಯೋಜನೆ. ಈ ಯೋಜನೆಯಲ್ಲಿ ನೀವು ಕೂಡ ಉಚಿತವಾಗಿ ಏನು ತೆಗೆದುಕೊಳ್ಳುವಂಥ ಏನು ಇಲ್ಲಿ ಕೊಟ್ಟಿಲ್ಲ ಇವರು. ಇಲ್ಲಿ ನಾವು ಕೆಲವೊಂದಷ್ಟು ಅಮೌಂಟನ್ನು ನಾವು ಇಲ್ಲಿ ಕೊಡಲೇಬೇಕಾಗುತ್ತೆ. ಅಂದರೆ ನೀವು ಎಲ್ಲಿ ಬೇರೆ ಕಡೆ ತಗೊಳ್ಬೇಕಾದ್ರೆ 40ರಿಂದ 50 ಲಕ್ಷ ಕೊಟ್ಟು ತಗೊಳ್ಳೋವಂಥದ್ದನ್ನು ಇಲ್ಲಿ ತೀರಾ ತೀರಾ ಕಡಿಮೆಯ ಬಜೆಟ್ನಲ್ಲಿ ನೀವು ದುಡ್ಡು ಕೊಟ್ಟು ಮನೆಯನ್ನು ಪರ್ಚೇಸ್ ಮಾಡಬಹುದು. ಇಲ್ಲಿ 1 BHK 2 BHK ಆಗಿರುವಂತಹ ಎರಡು ರೀತಿಯಲ್ಲಿ ಅವರು ವಿಂಗಡಿಸಿದ್ದಾರೆ. ಸೊ ನಿಮಗೆ ಒಂದು ಬಜೆಟಲ್ಲಿ ಅಂದರೆ 1 BHKಯಲ್ಲಿ ನಿಮಗೆ ತುಂಬ ಕಡಿಮೆಯಾಗಿ ಸಿಗುತ್ತೆ, ಹಾಗೆ 2 BHK ಇನ್ನೊಂದು ರೀತಿಯಲ್ಲಿ ಕಡಿಮೆ ಸಿಗುತ್ತೆ. ಇದರಲ್ಲೂ ಕೂಡ SC ST ಹಾಗೆ OBC general ಹಾಗೆ ಇರುತ್ತೆ. ಸೊ ಕೆಲವೊಂದು ಇಲ್ಲಿ OBC general ಅವರಿಗೆ ಒಂದು ರೀತಿಯ ಅಮೌಂಟ್ ಆಗಿರುತ್ತೆ, ಹಾಗೆ ಇನ್ನು SC ST ಅವರಿಗೆ ತೀರಾ ತೀರಾ ಕಡಿಮೆ ಆಗಿರುತ್ತೆ. ಸೊ ಈ ರೀತಿ ಆಗಿರುತ್ತೆ. ಇನ್ನು ದಾಖಲಾತಿಗಳು ಯಾವ್ಯಾವ ರೀತಿ ಬೇಕು ಅನ್ನೋದನ್ನು ಕೂಡ ಹೇಳ್ಬಿಡ್ತೀನಿ. ಮೊದಲನೇದಾಗಿ ನಿಮಗೆ ಬೇಕಾಗಿರುವಂಥದ್ದು ಇಲ್ಲಿ Aadhaar card, PAN card, voter ID ಹಾಗೆ ರೇಷನ್ ಕಾರ್ಡ್. ರೇಷನ್ ಕಾರ್ಡರಲ್ಲಿ ನಿಮ್ಮ ಮನೆಯ ಒಡತಿಯಾಗಿ ಸದಸ್ಯೆಯಾಗಿ ಹೆಣ್ಣಿನ ಒಂದು ಫೋಟೋ ಇದ್ದರೆ, ಅಂದರೆ ಮನೆಯ ಒಡತಿಯಾಗಿ ಒಂದು ತಾಯಿ ಇಲ್ಲ ಹೆಂಡತಿಯ ಒಂದು ಹೆಸರು ಒಂದು ಏನಾದರೂ ಇದ್ದರೆ ಅದು ತುಂಬಾ ಉಪಯುಕ್ತ. ಯಾಕಂದರೆ ಯಾವುದೇ ರಾಜ್ಯ ಸರ್ಕಾರದಿಂದ ನಮಗೆ ಬರುವ ಯೋಜನೆಗಳಿಗೆ ಹೆಣ್ಮಕ್ಳು ಹೆಸರಲ್ಲಿ ಇರುವಂಥದ್ದು ಬೇಗನೆ ಕೆಲಸ ಆಗುತ್ತೆ ಅನ್ನೋದು ಇಲ್ಲಿ ಪ್ರತಿಯೊಬ್ಬರು ಕೂಡ ಅನುಕೂಲವಾಗುವಂತಹ ಒಂದು ಸಂದರ್ಭ ಅಂತ ತಿಳ್ಕೊಂಡು ಎಲ್ಲರೂ ಕೂಡ ಮನೆಯ ಒಡತಿಯ ಹೆಸರಿಗೆ ಆದಷ್ಟು ಎಲ್ಲರೂ ಕೂಡ ರೇಷನ್ ಕಾರ್ಡಲ್ಲಿ ಅವರ ಹೆಸರನ್ನೇ ಮೊದಲು ಹಾಕಿರ್ತಾರೆ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದೇನೆಂದರೆ, ಆದಷ್ಟು ನೀವು ಸರ್ಕಾರದಿಂದ ಬರೋ ಯೋಜನೆಗಳಿಗೆ ಹೆಣ್ಣು ಅಂದರೆ ಹೆಣ್ಮಕ್ಕಳ ಒಂದು ಮಹತ್ವ ಏನಿರುತ್ತೆ ಅನ್ನೋದನ್ನು ನಮ್ಮ ಸರ್ಕಾರದವರು ತಿಳಿಸಿದ್ದಾರೆ. ಹಾಗಾಗಿ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಈಗ ಬೇಕಾಗಿರುವಂಥ ದಾಖಲಾತಿಗಳು Aadhaar card, PAN card, ration card, voter ID, ಹಾಗೆ ಇಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್, ಹಾಗೆ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್, ಹಾಗೆ ಮೊಬೈಲ್ ನಂಬರ್, ಹಾಗೆ ಒಂದು ಫೋಟೋ, ಇಷ್ಟು ಕೂಡ ನೀವು ಸ್ಕ್ಯಾನ್ ಮಾಡಿಸಿ ಇಟ್ಕೋಬೇಕಾಗುತ್ತೆ. ಸ್ಕ್ಯಾನ್ ಅಂದರೆ 50 MBಗಿಂತ ಕಡಿಮೆ ಆಗಿರಬೇಕು. ಸೊ ನೀವು ಆದಷ್ಟು ಇದನ್ನೆಲ್ಲ 50 MBಗಿಂತ ಕಡಿಮೆ ಮಾಡಿಸ್ಕೊಂಡು ಇದನ್ನು ನೀವು ಮೊಬೈಲ್ನಲ್ಲೋ ಇಲ್ಲ ಅಂದರೆ ನೀವು ಸಿಸ್ಟಮ್ನಲ್ಲೋ ಇಲ್ಲಾಂದರೆ ಒಂದು ಸೈಬರ್ನಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚಿತವಾಗಿ ಇಷ್ಟನ್ನು ರೆಡಿ ಮಾಡಿ ನೀವು ಇಟ್ಕೊಂಡು ನಂತರ ನೀವು ಈ ಅರ್ಜಿನ ನೀವು ಹಾಕಬೇಕಾಗುತ್ತೆ. ಈ ಅರ್ಜಿ ಅಪ್ಲಿಕೇಶನ್ ನೀವು ಹಾಕಬೇಕಾದ್ರೆ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿರಿ. ನಂತರ ಇದನ್ನು ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅನ್ನೋದನ್ನು ಕೂಡ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಸೊ ಖಂಡಿತವಾಗ್ಲೂ ವಿಡಿಯೋನ ಎಂಡ್ ತನಕ ಮಿಸ್ ಮಾಡದೆ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋದಲ್ಲಿ ಏನಾದರೂ ನಿಮಗೆ ಮಾಹಿತಿ ಇನ್ನಷ್ಟು ಬೇಕಾದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ನಿಮಗೆ ಅದಕ್ಕೆ ನಾನು ಉತ್ತರವನ್ನು ಬೇಗನೆ, ಆದಷ್ಟು ಬೇಗನೆ ಕೊಡುವೆ. ಈಗ ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ 1 ಲಕ್ಷ ಬಹುಮಾಡಿ ಯೋಜನೆ ಅಂತ ಗೂಗಲಲ್ಲಿ ಹೋಗಿ ನಾವು ಸರ್ಚ್ ಮಾಡಬೇಕಾಗುತ್ತೆ. ಅಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ RGHCL. So ಇಲ್ಲಿ ಹೋದರೆ ನಾವು ನಿಮಗೆ ಒಂದು ಇಲ್ಲಿ ರಾಜೀವ್ ಗಾಂಧಿ ಆವಾಸ್ ಯೋಜನೆ ಅನ್ನೋ ಒಂದು ಸಿಂಬಲ್ ಕಾಣಿಸ್ತಾ ಇದೆ, ನೋಡ್ತಾ ಇದ್ದೀರಲ್ವಾ. ಇಲ್ಲಿ ನೀವು ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತ, ಇಲ್ಲಿ ಹೋದರೆ ಆನ್ಲೈನ್ ಅರ್ಜಿ ಸ್ವೀಕೃತಿಯನ್ನು ಡೌನ್ಲೋಡ್ ಮಾಡೋದು, ತಾತ್ಕಾಲಿಕ ಹಂಚಿಕೆ ಪತ್ರವನ್ನು ಡೌನ್ಲೋಡ್ ಮಾಡಿ, ಹಾಗೆ 1 BHK ಹಾಗೆ 2 BHK ಅಂತ ತೋರಿಸ್ತಾ ಇದ್ದಾರೆ. ಮೊದಲನೇದಾಗಿ 1 BHKನ ನಾವು ಅಪ್ಲಿಕೇಶನ್ ಹಾಕೋಣ. ಸೊ ಇಲ್ಲಿ 1 BHK ಅಂತ ಆನ್ಲೈನ್ ಅರ್ಜಿ ಅಂತ ಬಂದರೆ ಇಲ್ಲಿ ನಿಮಗೆ 4 ರೀತಿಯ ಫೋಟೋಗಳು ಕಾಣಿಸುತ್ತೆ. ಮೊದಲನೇದಾಗಿ ಅರ್ಜಿ ಸಲ್ಲಿಕೆ, ನಿಮ್ಮ ಕನಸಿನ ಮನೆ ನಿಮಗೆ ಬೇಕೆ ಅಂತ ಹೇಳಿ ಇಲ್ಲಿ ಸಾರ್ವಜನಿಕರಿಗೆ ಸ್ಥಳೀಯ ಕ್ಷೇತ್ರ ಅಂತ ಇದೆ. ಎರಡನೇದಾಗಿ ಯೋಜನಾ ಸ್ಥಳಗಳ ವಿವರ, ಮೂರನೇದು ಲಭ್ಯವಿರುವ ಫ್ಲಾಟ್ಗಳ ಮಾಹಿತಿ, ನಾಲ್ಕನೇದು ಫ್ಲಾಟ್ ಬುಕ್ಕಿಂಗ್ನ ಮಾಹಿತಿ. ಈ ರೀತಿ ಇರುತ್ತೆ. ನೀವು ಮೊದಲನೇದಾಗಿ ಇಲ್ಲಿ ಕನಸಿನ ಮನೆ ನಿಮ್ಮದಾಗಬೇಕೆ ಅಂತ ಸಾರ್ವಜನಿಕರಿಗೆ ಬೇಕಾಗಿರುವಂಥದ್ದು. ಇಲ್ಲಿ ನೀವು ಯಾವ ವಾರ್ಡ್ ನಿಮ್ಮ ಹೆಸರಾಗಿದೆ ಅಂದರೆ ನೀವು ಯಾವ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ್ದೀರಾ ಮೊದಲನೇದಾಗಿ ಹಾಕಬೇಕಾಗುತ್ತೆ. ನಂತರ ಇಲ್ಲಿ ಆಯ್ಕೆ ಮಾಡಬೇಕಂದ್ರೆ ರೂರಲ್ಲ ಅರ್ಬನ್, ಅಂದರೆ ನೀವು ಬೆಂಗಳೂರಲ್ಲಿರೋದಾ ಇಲ್ಲ ಗ್ರಾಮೀಣದಲ್ಲಿರೋದಾ ಅನ್ನೋದನ್ನು ಹಾಕಬೇಕು. ನಂತರ ಇಲ್ಲಿ ನಿಮಗೆ ಡೀಟೇಲ್ಸ್ಗಳನ್ನ ಕೇಳ್ಕೊಂಡು ಹೋಗ್ತಾ ಇದ್ದಾರೆ, ಅಲ್ಲಿ ನೀವು ಅರ್ಜಿಗಳನ್ನ ಹಾಕ್ಕೊಂಡು ಹೋಗಬೇಕಾಗುತ್ತೆ. ಇದು ನೆಕ್ಸ್ಟ್ ಎರಡನೇ ಒಂದು ಫೋಟೋದಲ್ಲಿ ಇರುವಂಥದ್ದು. ಇಲ್ಲಿ ನಿಮಗೆ ಫ್ಲಾಟ್ಗಳ ಮಾಹಿತಿ ಎಲ್ಲೆಲ್ಲಿದೆ, ಹಾಗೆ ಲೊಕೇಶನ್ ಹೇಗೆ, ಕನ್ಸ್ಟ್ರಕ್ಷನ್ ಹೇಗೆ ನಡೀತಾ ಇದೆ, ಗೂಗಲ್ ಮ್ಯಾಪ್ನ ಕೂಡ ಇಲ್ಲಿ ಹೇಳಿದ್ದಾರೆ. ತುಂಬ ಚೆನ್ನಾಗಿ ನಿಮಗೆ ಹೇಳಿದ್ದಾರೆ. ಇದೆಲ್ಲನೂ ಕೂಡ ಆದಷ್ಟು ನಿಮಗೆ ಬೆಂಗಳೂರಿಗಿಂತ ಸ್ವಲ್ಪ ಒಳಗಡೆ ಆಗುತ್ತೆ ಆ ರೀತಿ. ನೆಕ್ಸ್ಟು ಇಲ್ಲಿ ಮೂರನೇದು ಫ್ಲಾಟ್ಗಳ ಮಾಹಿತಿ ನಿಮಗೆ ಯಾವ್ಯಾವ ಏರಿಯಾದಲ್ಲಿ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಯಾವ್ಯಾವ ಏರಿಯಾ ಅಂತ ಹೇಳಿದ್ರೆ ನಿಮಗೆ ಒಂದು ಉದಾಹರಣೆ ಕೇಳೋದಾದರೆ ಇಲ್ಲಿ ನಿಮಗೆ ಅಡ್ರೆಸ್ನ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಅಡ್ರೆಸ್ಸಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಇಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡೋ ನಂಬರಿಗೆ ನೀವು ಕಾಲ್ ಮಾಡಬೇಕಾಗುತ್ತೆ. ಇಲ್ಲಿ ಕಾಲ್ ಮಾಡಿದಾಗ ಬ್ಯುಸಿ ಇರುತ್ತೆ ನಂಬರು, ಆದಷ್ಟು ನೀವು ಯಾವಾಗಲೂ ಟ್ರೈ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ನಿಮಗೆ ಅವರು ರೆಸ್ಪಾನ್ಸ್ ಕೊಡ್ತಾರೆ. ನೆಕ್ಸ್ಟು ಇಲ್ಲಿ ಯಾವ್ಯಾವ ಏರಿಯಾ ವಾರ್ಡ್ಗಳು ಅಂದರೆ ಇದು ಇಲ್ಲಿರುವಂಥ ವಾರ್ಡ್ಗಳಲ್ಲಿ ಇರುವಂಥದ್ದು ಒಂದು ವಿಧಾನಸಭಾ ಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ಒಂದಷ್ಟು ಜಾಗಗಳಲ್ಲಿ ಇಲ್ಲಿ ನಮಗೆ ಫ್ಲ್ಯಾಟ್ಗಳನ್ನ ಕಟ್ಕೊಡ್ತಾರೆ. ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಜಾಸ್ತಿನೇ ಒತ್ತು ಕೊಟ್ಟಿದ್ದಾರೆ. ಹಾಗಾಗಿ OBC general ಅವರಿಗೆ ಆದಷ್ಟು ಕಡಿಮೆ ಇದೆ. ನೀವು ನೋಡಿಕೊಂಡು ನೀವು ಇಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಹಾಗೆ ನಿಮಗೆ ಬೇಕಾಗಿರುವಂಥ ಸ್ಥಳದಲ್ಲಿ ಆದಷ್ಟು ನೀವು ನಿಯರೆಸ್ಟ್ ಆಗಿರುವಂಥ ಜಾಗದಲ್ಲಿ ಬೇಕಾದರೆ ಆದಷ್ಟು ಬೇಗನೆ ನೀವು ಈ ಅಪ್ಲಿಕೇಶನ್ನ ಹಾಕ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಯಾವ್ಯಾವ ಏರಿಯಾದಲ್ಲಿ ಯಾವ್ಯಾವ ಫ್ಲ್ಯಾಟ್ಗಳಲ್ಲಿ ನಿಮಗೆ ಬೇಕಾಗಿರುವಂಥ ಮಾಹಿತಿಗಳು ಎಷ್ಟೆಷ್ಟು ಈಗ ಇದ್ದಾವೆ, ಎಷ್ಟು ಇವಾಗ ಆಗಿದ್ದಾವೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇದನ್ನೆಲ್ಲ ನಾವು ನೋಡಿದ್ಮೇಲೆ ನಾವು ಆದಷ್ಟು ಇಲ್ಲಿ ಬೇಗನೆ ಅಪ್ಲಿಕೇಶನ್ ಹಾಕಿದ್ರೆ, ಅಂದರೆ 2023-24 ಆನ್ಲೈನ್ ಅರ್ಜಿ ಆಲ್ರೆಡಿ ಆಗಿದೆ. ಸೊ ಇವಾಗ ನೀವು ಆದಷ್ಟು ಅಪ್ಲಿಕೇಶನ್ ಹಾಕ್ಕೊಂಡು ಬಂದರೆ ಆದಷ್ಟು ನಿಮಗೆ ನಿಮ್ಮ ಒಂದು ಲಕ್ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಬೇಗನೆ ಮೆಸೇಜ್ ಬಂದು ಅಲ್ಲಿನ ಮುಂದಿನ ಯಾವ ರೀತಿ ಮಾಡಬೇಕು, ದಾಖಲಾತಿಗಳನ್ನ ಯಾವ ರೀತಿ ಕೊಡಬೇಕು ಅನ್ನೋದನ್ನು ಕೂಡ ಅವರು ನಿಮಗೆ ಹೇಳ್ತಾರೆ. ಆ ಮಾಹಿತಿಗಳನ್ನ ಆದಷ್ಟು ನಿಮಗೆ ಮೊಬೈಲ್ಗಳಿಗೆ ಮೆಸೇಜ್ಗಳು, ಮೇಲ್ IDಗಳಿಗೆ ಮೆಸೇಜ್ಗಳು ಬರುತ್ತೆ. ಇಲ್ಲಿ ನೋಡ್ತಾ ಇರೋ ಹಾಗೆ SC ST ಅವರಿಗೆ ಅವರಿಗೆ ತುಂಬಾ ಬೆನಿಫಿಟ್ ಕೊಟ್ಟಿದ್ದಾರೆ. ಇಲ್ಲಿ 1 BHKಗೆ ಇರುವಂಥದ್ದು 11.5 ಲಕ್ಷ. 11.5 ಲಕ್ಷದಲ್ಲಿ 3 ಲಕ್ಷ ಸರ್ಕಾರದವ್ರು ಕೊಡ್ತಾರೆ ಸಬ್ಸಿಡಿಯಾಗಿ. ಇನ್ನು 8.5 ಲಕ್ಷನ ನಾವು ಕಟ್ಟಬೇಕಾಗುತ್ತೆ. ಈ ರೀತಿಯಾದ 1 BHKಲಿ ಸಿಗುತ್ತೆ. ಆದಷ್ಟು ಇಲ್ಲಿ ನಾನು ನಿಮ್ಗೆ ಹೇಳ್ತಾ ಇರೋದೇನೆಂದರೆ, ಫ್ಲ್ಯಾಟ್ ಎಲ್ಲ ಬುಕ್ಕಿಂಗ್ ಆದಮೇಲೆ ಇಲ್ಲಿ ಅಪ್ಲಿಕೇಶನ್ ನಂಬರ್ ಕೊಟ್ಟಿರ್ತಾರೆ. ಅಪ್ಲಿಕೇಶನ್ನ ನಂಬರ್ ಕೊಟ್ಟ ಮೇಲೆ ನೀವು ಇಲ್ಲಿ ಅವರು ಒಂದು ತಾತ್ಕಾಲಿಕವಾದ ಹಂಚಿಕೆ ಪ್ರಮಾಣ ಪತ್ರವನ್ನು ಕೊಡ್ತಾರೆ. ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಂಡ್ರೆ ಮುಂದಿನ ಯಾವುದೇ ರೀತಿಯ ವಿಚಾರಣೆಗಳನ್ನ ಅವರು ನಿಮಗೆ ಆದಷ್ಟು ಮೊಬೈಲ್ಗಳಲ್ಲಿ ಮೆಸೇಜ್ ಮುಖಾಂತರ ನಿಮಗೆ ಕಲ್ಪಿಸ್ಕೊಡ್ತಾರೆ. ಇನ್ನು SC ST ಅವರಿಗೆ ಬೇಕಾಗಿರುವಂಥದ್ದು ಏನಂದರೆ, ನಮಗೆ ಅಂದರೆ OBC general ಅವರಿಗೆ 8.5 ಲಕ್ಷ ಇದ್ದರೆ SC ST ಅವರಿಗೆ ಇನ್ನೂ ತೀರಾ ಕಡಿಮೆನೇ ಇರುತ್ತೆ. 5, 5.5 ಲಕ್ಷ, 6 ಲಕ್ಷ ಅದು ಆ ರೀತಿ ಇರುತ್ತೆ. ಸೊ ಇಲ್ಲಿ ನಾವು ಮೊದಲನೇದಾಗಿ ಮೊದಲೆಲ್ಲ ನಾವು 1 ಲಕ್ಷನ ನಾವು ಅಡ್ವಾನ್ಸ್ ಪೇಮೆಂಟ್ ಅಂತ ಕೊಡಬೇಕಾಗಿತ್ತು. ಆದರೆ ಇವಾಗ ಆ ರೀತಿ ಇಲ್ಲ. ಈಗ 50,000 ಪೇಮೆಂಟ್ ಮಾಡಿದ್ರೆ ನಿಮಗೆ ಈ ಬಹುಮಹಡಿ ಮನೆಯ ಒಂದು ಫ್ಲ್ಯಾಟ್ನಲ್ಲಿ, ಅಪಾರ್ಟ್ಮೆಂಟಲ್ಲಿ ಒಂದು ಫ್ಲ್ಯಾಟ್ ನಿಮ್ಮದಾಗುತ್ತೆ. ಈ ಕನಸಿನ ಮನೆಗೆ ನೀವು ಒಂದು ಹಕ್ಕುದಾರರಾಗಿ ಇರ್ತೀರ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಎಲ್ಲರಿಗೂ ಕೂಡ ಇದನ್ನು ನೀವು ಶೇರ್ ಮಾಡಿ, ನನ್ನ ಒಂದು ಚಾನಲ್ನು ಕೂಡ ಅಭಿವೃದ್ಧಿ ಮಾಡಿ. ಹಾಗೆ ಇನ್ನೇನಾದರೂ ವಿಷಯಗಳು ನಿಮಗೆ ಬೇಕಾದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಯಾವುದೇ ರೀತಿಯ ಮಾಹಿತಿನೂ ಕೂಡ ನಾನು ಆದಷ್ಟು ಬೇಗ ನಿಮಗೆ ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತೀನಿ. ಮುಂದಿನ ಇದರ ಬಗ್ಗೆ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye friends.